ಕುತೂಹಲ ಇದ್ದಿದ್ದು. ಸೊ ಪ್ರಥಮ್ ಅವ್ರ ಮಾತು ಅಂತ ಹೇಳಿದ್ರೆ ಒಂದು ಗತ್ತು, ಒಂದು ಇದು ಇರುತ್ತೆ, ಆಮೇಲೆ ಸ್ಟ್ರೈಟ್ ಫಾರ್ವರ್ಡ್ ಎನ್ನುವಂಥದ್ದು. ಅದ್ರ ಜೊತೆಗೆ ನೀವಾಗ ಹೇಳಿದ್ರೋದ್ರಿಂದ ಡೆವಿಲ್ ಸಿನಿಮಾದ ಆಪೋಸಿಟ್ ನಾನು ಬರ್ತೀನಿ ತೋರಿಸ್ತೀನಿ ಅನ್ನೋದು ಯಾಕೆ ಸೈಲೆಂಟ್ ಆಗಿ ಹಿಂದಕ್ಕೆ ಸರ್ಕೊಂಡ್ಬಿಟ್ರು?
ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳಿ ಸರ್, ಮತ್ತೆ ಹೇಳ್ತಾ ಇದೀನಿ. 45 ಮಾರ್ಕು ಡಿಸೆಂಬರ್ 25, 19ನೇ ತಾರೀಕು ಅವತಾರ ಅನ್ನೋದು, Avatar part 3 already hit. So 11ನೇ ತಾರೀಕು ಯಾವುದು ಡೆವಿಲ್ ಇತ್ತು, 5ನೇ ತಾರೀಕು ಅಖಂಡ ಇತ್ತು. Entire theatre full every week ಈ ಜಾಮ್ ಪ್ಯಾಕ್ ಆಗಿ ನಮ್ಗೇನ್ ಗೊತ್ತಿತ್ತ 45 ಬರುತ್ತೆ ಹಿಂಗ್ ಬರುತ್ತೆ ಅಂತ. ನೋಡಿ, ಯಾವ್ದೋ ಸಿನಿಮಾ ಹೋಗ್ತಾ ಇದೆ ಅಂದ್ರೆ ಯಾರಿಗೋ ಹಾಗೆ ಮಾಡೋದಲ್ಲ. ಟು ಬಿ ಫ್ರಾಂಕ್ ಏನು ಅಂದ್ರೆ ಪ್ರಕಾಶ್ ಅವ್ರ ಬಗ್ಗೆ ಅತಿಯಾದ ಗೌರವ ಇದೆ. ಕಾರಣ ಹೇಳಿದೆ, ಅವ್ರ ಆಟೋ ರಾಜ ಸಿನಿಮಾ ಪ್ರೊಡ್ಯೂಸರ್ ಮಗಾರಿ, ನಾನಿನ್ನ ಬಿಡಲಾರ ಸಿನಿಮಾ ಗೊತ್ತಾ, ಬರ್ತ್ಯಾ ಬಾ ಅಂತ ಕೂಗ್ತಾರಲ್ಲ ಅನಂತ್ ನಾಗ್ ಸರ್, ಆ ಸಿನಿಮಾ ಪ್ರೊಡ್ಯೂಸರ್ ಅವರು, ಪಾರ್ವತಮ್ಮ ರಾಜ್ಕುಮಾರ್ ಅವರ ಬ್ಲಡ್ ರಿಲೇಷನ್ ಅವರು. ಸೊ ಅಂತಂತ ಒಳ್ಳೆ ಸಿನಿಮಾ ಮಾಡೋರು. ರಿಷಿ ಸಿನಿಮಾ ನಂಗೆ ಇನ್ಸ್ಪಿರೇಷನ್, ಫ್ಯಾಮಿಲಿ ಎಮೋಷನ್ಸ್ ತೋರ್. ನಾನು ಅದೇ ಅನ್ಕೊಂಡೆ, ಥಿಯೇಟ್ರಿಕಲಿ ಹಂಗಿತ್ತು, ನಾವು ಡಿಸ್ಟರ್ಬ್ ಮಾಡೋ ಉದ್ದೇಶ ಆಗ್ಲಿಲ್ಲ. ಸೊ ಈಗ ಆರಾಮಾಗಿ ಅಟ್ಲಿ ಸೆನ್ಸಾರ್ ಕೆಲ್ಸಗಳೆಲ್ಲ ಆಯ್ತು, ಮಿಕ್ಕಿದ ಕೆಲಸ ಎಲ್ಲ ಇತ್ತು, ಜಾನ್ವರಿಗೆ ಬರ್ಬೇಕು ಅಂತ ಆಯ್ತು, ನಡೀತಾ ಇದೆ. ಈಗ ಮತ್ತೆ ಇನ್ನಷ್ಟು ಏನಾಗುತ್ತೆ ಗೊತ್ತಾ, ನಾನು ಬಂದಾಗ ಏನ್ ಅನ್ಕೋತಾರೆ ಗೊತ್ತಾ, ನೋಡೋ ಮತ್ತೆ ನೋಡೋ ಬಾಸ್ ಮೇಲೆ ಒಂದ್ ದ್ವೇಷ ಐತೆ ಕಣ, ಅದಕ್ಕೆ ಬರ್ತಾ ಇದ್ದಾನೆ ಅಂತ ಶುರು ಮಾಡ್ತಾರೆ. ಸರ್ ಈಗ ಬರ್ಲ, ಅಟ್ಲೀಸ್ಟ್ ನಾವು ಪೋಸ್ಟ್ ಪೋನ್ ಮಾಡ್ಕೊಂಡು ಒಳ್ಳೆ ಡೇ ನೋಡ್ಕೊಂಡು ಬರೋಣ. ಇದು ನನ್ ಡಿಸಿಷನ್ ಅಲ್ಲ ಸರ್, ಡಿಸ್ಟ್ರಿಬ್ಯೂಟರ್ ಡಿಸಿಷನ್. ನನ್ಗೆ ನಾನು ಸಿನಿಮಾ ಮಾಡ್ಕೊಟ್ಟಿದ್ದೀನಿ, ಅದು ಅವ್ರವ್ರ ಹಣೆ. ನನ್ ಸಿನಿಮಾ ಬಿಸ್ನೆಸ್ ಆಗಿದೆ ಸರ್, ನನ್ ಕೆಲಸ ಏನ್ ಬೇಕೋ ಅದ್ ಮಾಡಿದೀನಿ ನಾನು. ಇನ್ನೇನಿದ್ರು ಅದು ನಿರ್ಮಾಪಕ ಮತ್ತು ಡಿಸ್ಟ್ರಿಬ್ಯೂಷನ್ ಸಂಬಂಧಪಟ್ಟಿರುತ್ತೆ. ನನ್ ಕೆಲಸ ನಾನು ಯಾಕೆ ನಾನು ಅನ್ಕೊಂಡ್ ಮಾಡ್ಬೇಕು ಅನ್ಕೊಳ್ತೀನಿ, ಅಲ್ಲಿ ಥಿಯೇಟರ್ ಸೆಟಪ್ ಎಲ್ಲ ನೋಡ್ಬೇಕಲ್ವಾ. ಅಂಡ್ ಅದಲ್ದೆ ಈಗ ಆಯ್ತು 11ನೇ ತಾರೀಕೆ ಬಂದೆ, ಏನಾಗ್ತಿತ್ತು, ಮತ್ತೆ ಇವ್ರು ನೋಡೋ ಇವ್ರ ಮೇಲೆ ಮತ್ತೆ ಹಾಗೆ ಇದೆ ಅದಕ್ಕೆ ಬಂದಿದೆ ಅನ್ಕೊಂಡ್ರು ಅಂತ. ನಾನು ಯಾಕೆ ಹಂಗ್ ಮಾಡ್ಕೊಳ್ಳಿ, ನಂಗೆ ಯಾರ ಮೇಲೂ ಹಾಗೆ ಇಲ್ಲ ಸರ್, ಆಗಿದೆ. ನನ್ ಕೋಪ ಇದ್ದಾಗ ವಿರೋಧಿಸಿದೀನಿ. ಯಾರೋ ಚುಚ್ಚಾಗಿ ಬಂದಾಗ ಅಸಮಾಧಾನ ಬರುತ್ತೆ, ವಿರೋಧಿಸಿದೀನಿ. ನನ್ಗೆ ತೊಂದರೆ ಕೊಟ್ಟವ್ರಿಗೆ ಏನೇನಾಯ್ತು ಭಗವಂತ ನೋಡ್ಕೊಂಡಿದ್ದಾನೆ ಸರ್. ನಾವು ಕೊಳ್ಳೆಗಾಲದವ್ರು ಸರ್, ನಮಗ್ ಗೊತ್ತು ನೋಡಿ ಸರ್, ನಮ್ಗೆ ಏನಾಗತ್ತೆ ಅಂತ ಪ್ರಾಮಾಣಿಕವಾಗಿ ಗೊತ್ತು. ನಮ್ಮ ಮನ್ಸಲ್ಲಿ ಇಚ್ಛಾಶಕ್ತಿಯಿಂದ ನಾವು ಪೂಜೆ ಮಾಡ್ರೆ ಏನಾಗುತ್ತೆ ನಮ್ಗೆ ಗೊತ್ತು ಸರ್. ನಮ್ಗೆ ಯಾರ್ಯಾರು ತೊಂದರೆ ಮಾಡಿದ್ದಾರೆ ಅವ್ರೆಲ್ರಿಗೂ ನೋಡಿ, ಅದಾಗ ಒಂದ್ ವಾರಕ್ಕೆ ಜೈಲ್ಗೆ ಹೋದ್ರು ಯಾರು ಚುಚ್ಚಕ್ಕೆ ಬಂದಂತ ಗಲಾಟೆ ಮಾಡಿದವರು. ನನ್ಗೆ ಆಮೇಲೆ ವಾಪಸ್ ಕೇಳಿದ್ರು, ನಾನು ತಗೊಂಡ್ಬಿಟ್ಟೆ. ನಂಗೆ ಯಾರ ಮೇಲೂ ಹಠ ಇಲ್ಲ ಸರ್, ಹಾಗೆ ಇಲ್ಲ. ಇನ್ಯಾರೋ ಸುಳ್ಳು ಹೇಳಿದ್ರು ತಕ್ಷಣ ಅದಾದ ತಕ್ಷಣ ಒಂದು ಆಕ್ಸಿಡೆಂಟ್ ಕಾಲೇ ಮುರಿದೋಯ್ತು ಒಂದು ಹುಡುಗ. ನಮ್ಗೆ ತೊಂದರೆ ಕೊಟ್ರೆ ಭಗವಂತ ಬಿಡಲ್ಲ, ನಾವು ಕೊಳ್ಳೆಗಾಲದವ್ರು ಸರ್, ನಮ್ಮನ್ನ ಸುಲಭವಾಗಿ ಯಾರು ಎದುರಾಕೋಬಾರ್ದು. ನಾವು ಭಕ್ತಿಯಿಂದ ಪೂಜೆ ಮಾಡ್ತೀವಿ ಸರ್, ನಾವು ಕಾನೂನು ಗೌರವ ಎಲ್ಲವನ್ನೂ ಮಾಡ್ತೀವಿ. ಅಟ್ the same time ದೇವರನ್ನ ಬಹಳ ಪ್ರೀತಿಯಿಂದ ಭಕ್ತಿಯಿಂದ ನಂಬ್ತೀವಿ ಅಂಡ್ ಒಳ್ಳೆ ಮನ್ಸಿಟ್ಕೊಂಡು ಮಾಡ್ತೀವಿ ಸರ್. ನಾವು ಯಾರನ್ನೂ ಹಾಗೆ ಇಟ್ಕೊಳ್ಳಲ್ಲ.
ಇದ್ರ ಜೊತೆಗೆ ಇತ್ತೀಚೆಗೆ ಒಂದಷ್ಟು ಕಮೆಂಟ್ಸ್ ವಾರ್ಸ್ ಜೋರಾಗಿದೆ. ಸೊ ದರ್ಶನ್ ಅವರ ಹೆಸರಲ್ಲಿ ನಿಮಗೂ ಕೂಡ ಒಂದಷ್ಟು ಫ್ಯಾನ್ಸ್ಗಳು ಅನ್ಸ್ಕೊಂಡವ್ರು ಅಂತವ್ರು ದರ್ಶನ್ ಅವರ ಹೆಸರಲ್ಲಿ ಒಂದಷ್ಟು ಅಭಿಮಾನಿಗಳ ಹೆಸರಲ್ಲಿ ನೆಗೆಟಿವ್ ಕಮೆಂಟ್ ಗಳನ್ನ ಮಾಡ್ತಾ ಇದ್ರು. ನೀವು ಕೂಡ ಕಾನೂನು ಮೆಟ್ಟಿಲೇ ಇರಿದ್ರಿ, ತಕ್ಕ ಒಂದು ಶಿಕ್ಷೆ ಆಗ್ಲೇಬೇಕು ಅಂತೇಳಿ ಹೋರಾಟ ಮಾಡಿದ್ರಿ. ಈಗ ವಿಜಯಲಕ್ಷ್ಮಿ ಅವ್ರಿಗೂ ಕೂಡ ಒಂದಷ್ಟು ಜನರು ಸೋಷಿಯಲ್ ಮೀಡಿಯಾದಲ್ಲಿ ನೆಗೆಟಿವ್ ಹಾಕಿದ್ರೆ ಕಂಪ್ಲೇಂಟ್.
ನೋಡಿ, ಈ ವಿಚಾರ ಚರ್ಚೆ ಬೇಡ, ಒಂದೇ ಮಾತು, ಒಂದ್ ನಿಮಿಷ. ಸುಮ್ಮನಿರಪ್ಪ ಒಂದ್ ನಿಮಿಷ.
ಸೊ ಈ ವಿಚಾರ ಚರ್ಚೆ ಬೇಡ. ಒಂದೇ ಮಾತು ಹೇಳ್ತೀನಿ, ಎಲ್ರಿಗೂ ಒಳ್ಳೇದಾಗ್ಲಿ, ಯಾರು ಕೆಟ್ಟ ಕಾಮೆಂಟ್ ಹಾಕಕ್ ಹೋಗ್ಬೇಡಿ. ನನಗ್ ಮಾಡಿದವ್ರಿಗೆ ಏನಾಗಿದೆ ಗೊತ್ತು, ಈಗ ಆಲ್ರೆಡಿ ಪಾಪ ಬೇಲ್ ತಗೊಂಡು ಅಲಿತಾ ಇದ್ದಾರೆ. ನಂಗೆ ವಾಪಸ್ ಕೇಳಿದ್ರು ಸರ್, ಅವತ್ ಬಂದು ಕೇಳ್ಕೊಂಡ್ರು, ನಾನು ವಾಪಸ್ ತಗೊಂಡೊಂದು ಎಷ್ಟು ಜನರ ಕೇಸ್. ನಂಗೇನ್ ಬೆಳೆಸೋ ಆಸಕ್ತಿ ಇಲ್ಲ, ನಾನು ಸೋಷಿಯಲ್ ಮೀಡಿಯಾ ನೋಡಲ್ಲ ಸರ್, ನಂಗೆ ಅದ್ರ ಆಸಕ್ತಿ ಇಲ್ಲ. ಅಂಡ್ ಅವ್ರು ಯಾರು ಮಾಡ್ಕೋತಾರ ಅವ್ರ ಹಣೆ ಬಾರ ಸರ್. ಮಾಡಿದವ್ರು ಪಾಪ ಸರ್, ಇಲ್ಲಿ ತಪ್ಸ್ಕೋಬಹುದು, ಕಾನೂನಿಂದ ತಪ್ಸ್ಕೋಬಹುದು, ಅಥವಾ ಫೇಕ್ ಅಕೌಂಟ್ ಇಂದ ತಪ್ಸ್ಕೋಬಹುದು. ಭಗವಂತ ಮಾಡ್ರೋ ಕಾನೂನಿಂದ ಯಾರು ತಪ್ಸ್ಕೊಳಕ್ಕಾಗಲ್ಲ ಅಲ್ವಾ? ಸಾಕ್ಷಾತ್ಕಾರದಲ್ಲಿ ನರಸಿಂಹರಾಜು ಮತ್ತೆ ಅಣ್ಣವ್ರು ಹೇಳಲ್ವಾ, ಮನುಷ್ಯ ಮಾಡಿದ ಕಾನೂನು ತಪ್ಸ್ಕೊಂಡ್ರು, ಭಗವಂತ ಮಾಡಿದ ಕಾನೂನು ಯಾರು ತಪ್ಸ್ಕೊಳ್ಳ ಅಂತ ಹೇಳಲ್ವಾ? ಇವ್ರೆಲ್ರಿಗಿಂತ ಗ್ರೇಟರ್ ಸರ್ ಅವರು ಅಲ್ವಾ? ಮಾಡಿದವ್ರಿಗೆ ಆಗತ್ತೆ, ನಮಗ್ ಮಾಡಿದವ್ರಿಗೆಲ್ಲರಿಗೂ ಭಗವಂತ ತೋರ್ಸಿದನ್ ಸರ್. ನಾನು ಬಹಳ ಪ್ರೀತಿಯಿಂದ ಭಕ್ತಿಯಿಂದ ಪೂಜೆ ಮಾಡಿದೆ ಅವತ್ತು. ನಾವು ಕೊಳ್ಳೆಗಾಲದವ್ರು ಸರ್. ನಾನು ಬಹಳ ಪ್ರೀತಿಯಿಂದ ಆಸ್ತಿಯಿಂದ ನನಗೆ ಯಾರು ಮಾಡಿದ್ದಾರೆ, ನನ್ ತಪ್ಪಿದ್ರೆ ನನಗಾಗ್ಲಿ, ಇಲ್ಲ ನನ್ಗೆ ಯಾರು ಮಾಡಿದಾರೆ ಅವ್ರಿಗಾಗ್ಲಿ ನಾನು ಬೇಡ್ಕೊಂಡೆ ಸರ್. ಅದ್ರ ಹಣೆ ಬರ ನನ್ಗೆ ಯಾರು ತೊಂದರೆ ಮಾಡಿದ್ರು ಅವ್ರಿಗಾಯ್ತು. ಅಂದ್ರೆ ಅವ್ರ ವಿಚಾರ ಹೇಳ್ತಾರೆ, ಬೇರೆ ಇನ್ನೇನೋ ತಿರುಗಿಸ್ಬಿಡ್ತಾರಪ್ಪ. ಆಮೇಲೆ ನನಗೆ ಯಾರ್ಯಾರು ಗಲಾಟೆ ಮಾಡೋರು ಎಲ್ಲಾರು ಆಯ್ತು, ಪುನಃ ಅದಾದ್ಮೇಲೆ ಇನ್ನೊಂದಾಯ್ತು. ಏನ್ ಕೇಳ್ಕೊಂಡ್ರು ನಾನು ವಾಪಸ್ ನನಗೇನು ವಿಷಯಕ್ಕೆ ಏನಾರು ಬಂದ್ರೆ ನನಗ್ ಗೊತ್ತು ಸರ್, ನನ್ಗೆ ಈಗ ನನ್ಗೆ ಆಸಕ್ತಿ ಇಲ್ಲ ಸರ್, ಇದು ಯಾವ್ದು ಈ ಫ್ಯಾನ್ ವಾರ ಇವ್ರು ಏನೋ ಮಾಡ್ಕೊಂಡು ಹೋಗ್ಲಿ ಸರ್, ಎಲ್ಲ ಸಿಕ್ಕಿದೆ and happy that what I'm today. ಈಗ ನೋಡಿ ಇಷ್ಟೆಲ್ಲ ಆಯ್ತು, ಬಿಗ್ ಬಾಸ್ ಆಯ್ತು ಸರ್, ನಮ್ ಸೀಸನ್ ದೊಡ್ಡ ಸಕ್ಸಸ್ ಆಯ್ತು, ಇಷ್ಟೆಲ್ಲ ಆಗಿದೆ, ಇನ್ನೇನಕ್ಕೆ ಜಾಸ್ತಿ ಸರ್? 7 ಸಿನಿಮಾ ಹೀರೋ ಇನ್ನೇನ್ ಸರ್ ಬೇಕು, ಇನ್ ಯಾಕೆ ಸರ್ ಜಾಸ್ತಿ ಆಸೆ ಪಡ್ತೀರಾ ಅಂತ. ಈ ಜನರೇಷನ್ ಏನ್ ಗೊತ್ತಾ, ನೀವೆಲ್ಲ ಅನ್ಕೊಳ್ತಾ ಇದ್ರೆ ಹೆದರ್ಕೊಳ್ ನೋ, ಅದಕ್ಕಲ್ಲ ಸರ್. ನಿಮ್ಗೆ ಒಂದ್ ಸತ್ಯ ಹೇಳ್ತೀನಿ ಕೇಳಿ. ಯಾವ್ದೋ ಒಂದ್ ಸಾಂಗ್ ರಿಲೀಸ್ ಆಗುತ್ತೆ, ಸಾಂಗ್ ರಿಲೀಸ್ ಆದಾಗ ಒಂದು ಆಡಿಯೋ ರಿಲೀಸ್ ಆಗುತ್ತೆ ಅನ್ಕೊಳ್ಳಿ, 15-16 ಮಿಲಿಯನ್ ಫಾಲೋವರ್ಸ್ ಸಬ್ಸ್ಕ್ರೈಬರ್ಸ್ ಇರ್ತಾರೆ ಯಾವ್ದೋ ಆಡಿಯೋ ಚಾನಲ್ಗೆ. ನೋಡ್ರೆ 1,500-2,000 ವ್ಯೂಸ್ ಆಗಿರುತ್ತೆ. ರಾತ್ರಿ ಮಲಗಿ ಬೆಳಗ್ಗೆ ಎದ್ದ ತಕ್ಷಣ 3 ಮಿಲಿಯನ್ ವ್ಯೂಸ್ ಅಂತ. ರಾತ್ರಿ ಹೊತ್ತು 3 ಮಿಲಿಯನ್ ಯಾರು ನೋಡ್ತಾರೆ ದೇವರಣೆ ಗೊತ್ತಿಲ್ಲ. ಈ ತರ ನಾನು ಫೇಕ್ ವ್ಯೂಸ್ ಯಾವ್ದು ಮಾಡೋ ಅಗತ್ಯ ಇಲ್ಲ ಸರ್. ಈ ಜನರೇಷನ್ ನಂಬಿಸ್ಬೇಕಾಯ್ತೆ. ಥಿಯೇಟರ್ ಮುಂದೆ ವಿಚಿತ್ರವಾದ ಪ್ರತಿಭೆಗಳನ್ನ ಕರ್ಕೊಂಡ್ಬಂದು ಕೂಗಾಡ್ಬೇಕಾಯ್ತು, ಅಯ್ಯೋ ಅಣ್ಣ ನನ್ ಸಿನಿಮಾ ನೋಡಿಲ್ಲ ಅಂತ ಕಣ್ಣೀರ್ ಹಾಕ್ಬೇಕಾಯ್ತು. ಇದು ಯಾವ್ದು ನಾನ್ ಮಾಡ್ಲ ಸರ್. ಪ್ರಶಾಂತ್ ಸರ್ ನನ್ ಕಷ್ಟ ಅರ್ಥ ಮಾಡ್ಕೊಂಡ್ರು. ಪ್ರಶಾಂತ್ ಸರ್ ನನ್ ಕಷ್ಟ ಅರ್ಥ ಮಾಡ್ಕೊಂಡ್ರು. ಪ್ರಶಾಂತ್ ನಾಯಕ್ ಅಂತ ಕಲರ್ಸ್ ಹೆಡ್ ನಂಗೆ ಅವಕಾಶ ಮಾಡ್ಕೊಟ್ರು ಸರ್. ನಟ ಭಯಂಕರ ಸಿನಿಮಾ ಒಳ್ಳೆ ಪ್ರೈಸ್ ಸೇಲ್ ಆಯ್ತು. ಒಂದ್ ನಿಮಿಷ ಸೈಲೆನ್ಸ್ ಪ್ಲೀಸ್, ಒಂದೇ ನಿಮಿಷ. ಒಂದ್ ಮಾತು ಹೇಳಕ್ ಇಷ್ಟಪಡ್ತೀನಿ. ನಾನು ಮಾಡಿದ ಸಿನಿಮಾನ Prashanth Nayak sir Colors head ಅವರು ಅರ್ಥ ಮಾಡ್ಕೊಂಡ್ರು. ನನ್ನ ಸಿನಿಮಾನ ಒಳ್ಳೆ ಪ್ರೈಸ್ ಪರ್ಚೇಸ್ ಮಾಡ್ರು. ನೊಂದಿರೋನ್ಗೆ ಶಕ್ತಿ ಕೊಟ್ರು. ನಂಗೊಂದು ಚೈತನ್ಯ ಸಿಕ್ತು. ಅವತ್ತು ಅನ್ಕೊಂಡೆ ಯಾವ್ಯಾವ ಹಂತದಲ್ಲಿ ಯಾರ್ಯಾರ ಕೈ ಹಿಡಿಬೇಕು, ಕೈ ಹಿಡಿದಿದ್ದಾರೆ, ಒಳ್ಳೇದಾಗಿದೆ. And I'm very happy that what I'm today. ಇವತ್ತಿರೋದಕ್ಕೆ ನಂಗೆ ಸಂತೋಷ ಇದೆ, ಸಮಾಧಾನ ಇದೆ. ಇದು ಯಾವುದೇ ಬಲವಂತದ ನಿರ್ಧಾರ ಅಲ್ಲ. ಇರೋ ಆರಾಮ ಸರ್. ಒಂದೇನ್ ಗೊತ್ತಾ, ನಾನು ಎಂತ ಸಿನಿಮಾ ಮಾಡ್ರು ಸಲ್ಮಾನ್ ಖಾನ್ ಆಗಕ್ಕಾಗಲ್ಲ ಅಲ್ವಾ ಸರ್? ಎಂತ ಬಿಸ್ನೆಸ್ ಮಾಡ್ರು ಅಂಬಾನಿ ಆಗಕ್ಕಾಗಲ್ಲ ಅಲ್ವಾ? ಈ ಯಾಕೆ ಇಷ್ಟು ಸ್ಟ್ರೆಸ್ ಇದೆಲ್ಲ ತಗೊಂಡು ಆರೋಗ್ಯ ಹಾಳು ಮಾಡ್ಕೊಳ್ಳಿ.
ಇತ್ತೀಚೆಗೆ ಒಂದಷ್ಟು ಚಿತ್ರಗಳು ರಿಲೀಸ್ ಆದಾಗ ಚಿತ್ರದ ಮುಂದೆ ಅರ್ಚಾಡೋದು, ಕಿರ್ಚಾಡೋದು, ಬಾಸ್ ಅನ್ನುವಂಥದ್ದು, ನಮ್ಮ ಹೀರೋ ಎನ್ನುವಂಥದ್ದು ಈ ರೀತಿಯ ಮಾಡ್ತಾರಲ್ಲ, ಇವೆಲ್ಲ ಫೇಕ್ ಅನ್ಸುತ್ತೆ.
ಈಗ ನಾನು ಏನೇ ಇದಕ್ಕೆ ಉತ್ತರ ಕೊಟ್ರುವೆ ನೋಡು, ಪುನಃ ತೆಗಿತಾ ಇದ್ದಾನೋದು ನಿಮಗೆ ನೋಡಿದೀರಾ ಸರ್. ಒಂದ್ ಕೆಲಸ ಮಾಡ್ತೀನಿ, ಇಲ್ಲಿ ಕಾಮೆಂಟ್ ಹಾಕೋನು ನೋಡ್ತಿರ್ತಾನೆ, ವಿಡಿಯೋ ಮಾಡೋನು ವಿಡಿಯೋ ನೋಡೋನು ನೋಡ್ತಾನೆ, ಅವನಿಗೂ ಗೊತ್ತಿರುತ್ತೆ ಯಾವ್ದು ಸರಿ ಯಾವ್ದು ಸುಳ್ಳು ಯಾವ್ದು ವಾಸ್ತವ ಅವ್ರಿಗೆ ಗೊತ್ತಾಗುತ್ತೆ. ಬಿಡಿ, ಅದೆಲ್ಲ ತಲೆ ಕೆಡ್ಸ್ಕೊಳ್ಳೋದು ಬೇಡ. ಅಲ್ಲಿ ನೋಡೋದಲ್ಲ ಥಿಯೇಟರ್ ಮುಂದೆ ಸರ್. ಒಂದೇ ಒಂದು ವರ್ಡ್ ಹೇಳ್ಬಿಟ್ಟು ನಾ ಇಲ್ಲಿ ನಿಲ್ಲಿಸ್ತೀನಿ ಸರ್.
ಅದೇನು ಬಹಳಷ್ಟು ನಾವು ನೋಡಿದ್ವಿ. ನಮ್ಮ ಅಪ್ಪ ಅಮ್ಮ ಹೋದ್ರು ಅದೆಲ್ಲ ಪಾಪ ಅವ್ರು ಏನೋ ಹೇಳ್ತಾ ಇದಾರೆ, ಅದನ್ನ ಅವ್ರು ಬಿಟ್ಬಿಡಿ, ಅವ್ರವ್ರ ಇಷ್ಟಕ್ಕೆ ಜನ ಡಿಸೈಡ್ ಮಾಡ್ತಾರೆ, ವೀಕ್ಷಕರು ಡಿಸೈಡ್ ಮಾಡ್ತಾರೆ. ಇದನ್ನ ನೋಡಿ ಏನ್ ಡಿಸೈಡ್ ಮಾಡ್ಬೇಕು ಜನ. ಅವತ್ತು ಅದಕ್ಕೆ ಅಲ್ವಾ ನಾನು ಹೇಳಿದ್ದು, ಬೇಜಾರಾಯ್ತು ಅಂಧಾಭಿಮಾನಿಗಳಿಗೆ ಮಾತ್ರ ಹೇಳಿದೆ, ಅದು ಇಲ್ಲಿ ತನಕ ತಗೊಂಡೋಯ್ತು. ಇನ್ನೂ ದ್ವೇಷ ಸಾಧಿಸ್ತಾರೆ ಮಾಡಿ ನಾನು ನೋಡ್ತಾನೆ ಇಲ್ವಲ್ಲ ಈಗ ಸೋಷಿಯಲ್ ಮೀಡಿಯಾನ, ನಾನು ಆಕ್ಟಿವ್ ಆಗಿ ಇಲ್ವಲ್ಲ ಸರ್. ಇಲ್ಲೇ ಇರೋದ್ಮೇಲೆ ಏನ್ ಮಾಡಿ ಸರ್, ಈಗ ನಾನು ಯುದ್ಧದಲ್ಲಿ ರೇಸಲ್ಲೇ ಇಲ್ಲ ಅಂದ್ಮೇಲೆ ನನ್ ಮೇಲೆ ಬಾಣ ಬಿಟ್ಟು ಏನ್ ಮಾಡ್ತಾರೆ ಮಾಡ್ಕೊಳ್ಳಿ, ನನಗೇನು ಲಾಸ್ ಇಲ್ಲ.
ಇದ್ರ ಜೊತೆ
ಆರಾಮಾಗಿ ಊರಲ್ಲಿ ತೋಟ ನೋಡ್ಕೊಳ್ತಾ ಇದೀನಿ ಸರ್. 8 ಹಸುಗಳಿದೆ, ಒಂದು 150ರಿಂದ 200 ಕುರಿ ಮಾಡೋದ್ರ ಕಡೆ ನಾನು ಕಾನ್ಸಂಟ್ರೇಟ್ ಮಾಡ್ತಾ ಇದ್ದೀನಿ. ನನ್ನ ಫೋಕಸ್ ಅದು. ಈಗ ಆರೋಗ್ಯವಂತನಾಗಿ ನೆಮ್ಮದಿಯಾಗಿರೋದಕ್ಕೆ ಈಗ ನೋಡಿ ವೈಕುಂಠ ಏಕಾದಶಿ, ಈಗ ಪೂಜೆ ಮುಗಿಸಿ ಈಗ ತಿರುಪತಿಗೆ ಹೋಗ್ತಾ ಇದ್ದೀನಿ. ನನ್ ಖುಷಿ ಎಲ್ಲಿದೆ ಅಲ್ಲಿ ಹುಡುಕೊಳ್ತೀನಿ ಸರ್. ಈ ಬೆಂಗಳೂರಲ್ಲಿ ಎಲ್ಲ ಗಳಿಸಿದೀನಿ ಸರ್, ಸಂತೋಷ ಸಿಕ್ಕಿದೆ ಸರ್. ಇನ್ನೊಂದು ಪ್ರಶ್ನೆ ಹೇಳ, ನನಗಿಂತ ಪ್ರತಿಭಾವಂತರು ಬೆಂಗಳೂರಲ್ಲಿ ಒಂದು 30,000 ಜನ ಇಲ್ವಾ? ಕ್ಯಾಮ್ರಾ ಎಕ್ಸ್ಪೋಜರ್ ಸಿಗ್ತಾರೆ, ನಾನು ಒಪ್ಕೋತೀನಿ, ನನಗಿಂತ ಪ್ರತಿಭಾವಂತರು ಒಂದು 30,000, ಅವ್ರಿಗಿಂತ ಭಗವಂತ ಎಲ್ಲ ಕೊಟ್ಟವನ್ಲ್ಲ ಸರ್ ನಂಗೆ, ಇನ್ಯಾಕೆ ಸರ್ ದುರಾಸೆ? ಎಲ್ಲ ಸಿಕ್ಕೈತೆ. ನಾನು ಹೀರೋ ಆಗ್ಬೇಕು ಅನ್ಕೊಂಡಿರ್ಲ, ಆಗ್ಬಿಟ್ಟಲ್ಲ. ಡೈರೆಕ್ಟರ್ ಆಗ್ಬೇಕು ಅನ್ಕೊಂಡಿದ್ದು ಚಿಕ್ಕ ಆಸೆ, 2 ಸಿನಿಮಾ ಈಡೇರ್ಬಿಡ್ತಲ್ಲ, ಆಯ್ತಾ. ಪ್ರೊಡಕ್ಷನ್ ಮಾಡ್ಬೇಕು ಅದು ತೀರ್ಸ್ಕೊಬಿಟ್ಟಲ್ಲ, ಅಮೆರಿಕ ಅಕ್ಕ ಸಮ್ಮೇಳನ ಎಲ್ಲ ಆಯ್ತಲ್ಲ, ಇನ್ನೇನಕ್ಕೆ ಆಸೆ ನಂಗೆ, ಇನ್ನೇನ್ ಪಡ್ಕೊಳ್ಳಿ? ಏನ್ ನಾನು ಆಸ್ಕರ್ ತಗೋಬೇಕಾ ಈಗ ಹೇಳಿ? ಸಾಕು, ದೇವರೆಲ್ಲ ಕೊಟ್ಟ ಜನ ಎಷ್ಟು ಕೊಟ್ಟವ್ರೆ, ಅಷ್ಟ್ ಜನ ಪ್ರೀತಿನೂ ಕೊಟ್ಟಾಗ ಒಂದಷ್ಟು ಜನ ಬೈತಾರೆ, ಅದನ್ನು ತಗೊಂಡಿದ್ದೀನಿ. ಬಟ್ ಈಗ ನಾನು ನೋಡ್ತಾ ಇಲ್ಲ, ಯಾರು ಬೈದು ನಂಗೆ ತಲುಪ್ತಾ ಇಲ್ಲ. ಸಿ ಅಂಟಿಲ್ ಅನ್ಲೆಸ್ ನೀವು ಬೈಯೋ ಫೇಕ್ ಕಾಮೆಂಟ್ಸ್ ಒಂದಷ್ಟು ಬರುತ್ತೆ, ಯಾರು ಹೇಳ್ಬಿಡ್ಲ ಕುಡಿದು ಮತ್ತಲ್ಲಿ ಪ್ರಥಮ್ ಗಲಾಟೆ ಅದು ಇದು ಅಂತ. ನನ್ನ ಲೈಫಲ್ಲಿ ಸರ್ ಈಶ್ವರ್ ನಾಣೆ, ಇಲ್ಲಿ ತಾಳಿ ತೋರಿಸ್ತೀನಿ, ಒಂಚೂರು ಝೂಮ್ ಮಾಡಿ, ಈಶ್ವರನ ಮೇಲೆ ಪ್ರಮಾಣ ಮಾಡಿ ಒಂದೇ ಒಂದು ಡ್ರಾಪ್ ಬಿಯರ್ ಕುಡುದಿಲ್ಲ, ಒಂದ್ಸಲ ಸ್ಮೋಕ್ ಮಾಡಿಲ್ಲ, ಒಂಚೂರು ಡ್ರಿಂಕ್. ಸೊ ಕೂತ್ಕೊಂಡು ಕುಡಿದ ಮತ್ತಿನಲ್ಲೇ ಪ್ರಥಮಿಂದ ಗಲಾಟೆ ಅಂತ ಹಾಕಿದ್ರು. ಅದು ಯಾವಾಗ ಅದೊಂದು ಅದೆಲ್ಲ ನೋಡಿದಾಗ ಅನ್ಸ್ತು ನಂಗೆ ಸಾಕಿದು, ಒಂದ್ ಬ್ರೇಕ್ ತಗೊಂಡ, ಎಲ್ಲವೂ ನೋಡಾಗಿದೆ, ಒಂದ್ ಸಾಕು, ಅಲ್ಲಿಗೆ ನಿಲ್ಸಿದೀನಿ. ಈಗ ಸಿನಿಮಾ ನೋಡಿ, ಈಗ ಫಸ್ಟ್ ನೈಟ್ ವಿತ್ ದೆವ್ವ ಜಾನ್ ಸೆಕೆಂಡ್ ವೀಕ್ ರಿಲೀಸ್ ಆಗ್ತಾ ಇದೆ. ಒಂದು horror comedy, Kashinath style of cinema. I think it's ಒಳ್ಳೊಳ್ಳೆ ಸ್ಟಾರ್ ಕಾಸ್ಟ್ ಇದ್ದಾರೆ, ವೈಡ್ ಆಂಗಲ್ ಮೀಡಿಯಾ ಒಳ್ಳೆ ಪ್ರೈಸ್ ಇತ್ತು. ಸಿ ಪ್ರಶಾಂತ್ ನಾಯಕ್ ಸರ್ ನಮ್ ಕಷ್ಟ ನೋಡಿದ್ರು, ಕಲರ್ಸ್ ಹೆಡ್ ಪ್ರಥಮ್ ಒಳ್ಳೆ ಹುಡುಗ, ಅವ್ನ ಕೈ ಹಿಡಿಬೇಕು ಅಂದ್ರು ಮಾಡ್ಕೊಟ್ಟಿದ್ದಾರೆ. ಇನ್ ಎಷ್ಟು ಸರ ಆಸೆ, ಏನ್ ಥಿಯೇಟರ್ ಮುಂದೆ ಒಂದ್ ಆಸ್ಕರ್ ತಗೋಬೇಕಾ, ನನಗೆ ಆಸ್ಕರ್ ರೇಸಲ್ಲಿ ಇದೀನ, ಇನ್ನೂ ಹೋರಾಡಿ, ಇನ್ನೂ ಕಿರ್ಚಾಡಿ, ಇನ್ಯಾರಿಗೂ ಕೆಟ್ಟ ಹಾಕ್ಸಿ, ಇನ್ನೊಂದು 50 ಜನ, ಆಮೇಲೆ ಥಿಯೇಟರ್ ಬರ್ಬೇಕಾದ್ರೆ ಒಂದು 50 ಜನ ಬಾಡಿಗಳನ್ನ ತಳ್ಕೊಂಡ್ ತಳ್ಕೊಂಡ್ ಬಂದು ಇನ್ನೊಂದಷ್ಟು 1000 ಜನ ಹೌಸ್ಫುಲ್ ಅಂತ ಬೋರ್ಡ್ ಹಾಕ್ಸಿ, ಇಲ್ದೇ ಇರೋದೆಲ್ಲ ಬುಕ್ ಮೈ ಶೋಲಿ ಫೇಕ್ ರಿವ್ಯೂ ಹಾಕ್ಸಿ, ಇದೆಲ್ಲ ಯಾಕೆ ಮಾಡ್ಬೇಕು ಸರ್? ಅವ್ರದ್ದು ಒಂದ್ ಸಿನಿಮಾ ಡೆವಿಲ್, ಅವರು ಬದುಕೊಳ್ಳಿ ಬಿಡಿ, ಈ ಕಡೆ ಮಾರ್ಕ್ ಇವರು ಬದುಕೊಳ್ಳಿ ಬಿಡಿ, ನಾವು ಬದುಕೋಣ ಅಂತಿದ್ರೆ ನೆಮ್ಮದಿಯಾಗಿರುತ್ತೆ. ಅದು ಬಿಟ್ಬಿಟ್ಟು ಹಾಳಾದವು ಇನ್ನೊಬ್ಬನ್ ತುಳಿಯಕ್ಕೆ ಅಂತವ್ರೆ ದೇವ್ರಣೆ, ಇವ್ರು ಯಾರು ಉದ್ಧಾರ ಆಗಲ್ಲ.
ಅಂದ್ರೆ.